ಗೋಪಾಲ್ ಅವರೇ, ಪೀಣ್ಯ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ ಅಧ್ಯಕ್ಷರಾದಂಥ ಶಿವಕುಮಾರ್ ಅವರೇ, ಬಹಳ ಜನ ವೇದಿಕೆಯಲ್ಲೆಲ್ಲ ಇನ್ನ ಗಣ್ಯರಿದ್ದಾರೆ. Lot of senior bureaucrats, industrialists, entrepreneurs, businessmen and young talented new entrepreneurs also who have been here. So ನಿಮ್ಮೆಲ್ಲರೂ ಕೂಡ ಕರ್ನಾಟಕ ಸರ್ಕಾರದ ಪರವಾಗಿ ಅಭಿನಂದನೆ ಮತ್ತು ಶುಭವನ್ನು ಕೋರಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಹಳ್ಳಿಲಿ ಹುಟ್ಟಿದ್ರು ಕೂಡ ನನ್ನ ವಿದ್ಯಾಭ್ಯಾಸ ಎಲ್ಲ ನಡೆದದ್ದು ಬೆಂಗಳೂರಿನಲ್ಲಿ. ಬೇರೆ ರಾಜಕಾರಣ ಮಾತ್ರ ಹಳ್ಳಿಗೆ ವಾಪಸ್ ಹೋಗಿದ್ದೆ. ನಾನು ರಾಜಾಜಿನಗರದಲ್ಲಿ ಓದ್ತಾ ಇದ್ದೆ. ನಮ್ಮ ಇಂಡಸ್ಟ್ರಿಯಲ್ ಟೌನು ಪಕ್ಕದಲ್ಲೇ 5ನೇ ಬ್ಲಾಕಲ್ಲಿ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಓದ್ತಾ ಇದ್ದೆ. ಇಂಡಸ್ಟ್ರೀಸ್ ಯಾಕೆ ಹೇಗೆ ಬರ್ತದೆ, ಶ್ರಮ ಏನು, ಫಲ ಏನು ಅನ್ನೋದು ನಮಗೆಲ್ಲ ಕೂಡ ಅರಿವಿದೆ. ನಾನು ವೈಯಕ್ತಿಕವಾಗಿ whenever I go to various institutions, normally attend various programs in many colleges and institutions, I just tell them, you should not look at being employed. You should always try to look at being an employer. ಒಬ್ಬರು ಉದ್ಯೋಗಕ್ಕೋಸ್ಕರ, ಕೆಲಸಕ್ಕೋಸ್ಕರ ನೀವು ಬದುಕಬೇಡಿ, ವಿದ್ಯಾಭ್ಯಾಸ ಮಾಡಬೇಡಿ. ಹತ್ತಾರು ಜನಕ್ಕೆ ಉದ್ಯೋಗವನ್ನು ಕೊಡಬೇಕು ಅಂತೇಳಿ ತಾವು ಆಲೋಚನೆ ಮಾಡಬೇಕು ಅಂತೇಳಿ ಮಕ್ಕಳುಗಳಿಗೆ ನಾನು ಆಗಾಗ ಮಾತಾಡ್ತಾ ಇದ್ದೆ. ನಮ್ಮ ಭಾರತದಲ್ಲಿ ಪೀಣ್ಯ ಇಂಡಸ್ಟ್ರಿಯಲ್ ಎಸ್ಟೇಟ್, ನಮ್ಮ ಎಲೆಕ್ಟ್ರಾನಿಕ್ ಸಿಟಿ ಬೆಂಗಳೂರಿನಲ್ಲಿ ಮೊದಲಿಂದಲೂ ಕೂಡ ಬಹಳ ವಿಶೇಷವಾದಂಥ ಸ್ಥಾನವನ್ನು ಪಡ್ಕೊಂಡು ಬಂದಿದ್ದು ನಾವೆಲ್ಲ ಗಮನಿಸಿದ್ದೇವೆ. Today FKCCI, Peenya Industrial Estate and ನಮ್ಮ ಕಾಸ್ಯ, all three of you have joined together for the first time, and you are taking up it as a big message to the country that you will work together for the progress of this country. ಇವತ್ತು ನಾನು ನಿಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಸರ್ಕಾರ ಮಾಡಕ್ಕಾಗದೇ ಹೋದಂಥ ಕೆಲಸಗಳನ್ನ ಮಾಡಿ ಜನರಿಗೆ ಉದ್ಯೋಗವನ್ನು ಕೊಡುವಂತ ಒಂದು ದೊಡ್ಡ ಪ್ರಯತ್ನವನ್ನ ಮಾಡಿ ನಿಮ್ಮ ಬದುಕನ್ನ ಕಟ್ತಾ ಇದ್ದೀರಿ. ನಿಮ್ಮ ಜೊತೆಗೆ ಕೋಟ್ಯಾಂತರ ಕುಟುಂಬಗಳಿಗೆ ಆಧಾರವಾಗಿ ನಿಂತಿದ್ದೀರಿ. ನಿಮ್ಗೆ ಯಾವ ರೀತಿ ನಾವು ಸಹಾಯ ಮಾಡಬೇಕು ಅನ್ನೋದು ನಮ್ದಾಗ್ಲಿ, ಸೆಂಟ್ರಲ್ ಗೌರ್ಮೆಂಟ್ ಆಗಲಿ, ನಮ್ಮೆಲ್ಲರ ಕರ್ತವ್ಯ. I believe one thing: if you are strong, we are strong. If you are weak, we are weak. This is the basic philosophy what I learn in this section. So ಇವತ್ತು ನಿಮ್ಗೆಲ್ಲ ಒಂದು ದೊಡ್ಡ ಅವಕಾಶ ಇದೆ. Today you have to market, you have to work on the global arena. ಬರೀ ನಿಮಗೆ ಕರ್ನಾಟಕದ ಒಂದು, ಭಾರತದ ಒಂದಲ್ಲೇ ಅಲ್ಲ, you have to compete on the global. I know that. But ಈಗ ನಿಮ್ಮೆಲ್ಲರೂ ಕೂಡ ಒಂದು ದೊಡ್ಡ ಶಕ್ತಿ ತುಂಬಿದೆ. ನಾನು ಒಂದು 2-3 ತಿಂಗಳಲ್ಲಿ ದೆಹಲಿಯಿಂದ ಬರ್ತಾ ಇದ್ದೆ. ಯಾರೋ ಒಬ್ಬರು ಒಂದು ಸಂಸ್ಥೆ MD, he was travelling with me, ಬಂದು ಪರಿಚಯ ಆಯ್ತು ನನಗೆ. ಪಕ್ಕದಲ್ಲಿ ಕೂತಿದ್ದ. ನನಗೆ ಏನು ಹೋಗ್ತಾ ಇದೆಯಾ ಅಂತ ಕೇಳಿದೆ. ಕೊನೆಗೆ ನನಗೆ ಯಾವುದೋ ಒಂದು ಫ್ಯಾಕ್ಟ್ರಿ KR ಪುರಮಲ್ಲಿ ಒಂದು ಸ್ಮಾಲ್ ಸ್ಕೇಲ್ SME ಇದೆ, ಅದನ್ನ ಭೇಟಿ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಆ ಹುಡುಗ ಇಸ್ರೇಲಲ್ಲಿ ಕೆಲಸ ಮಾಡ್ತಿದ್ದ. ಆತ ಬಂದು ಇಲ್ಲೇನೋ ಮಾಡ್ತಾ ಇದ್ದಾನೆ, ನನಗೆ ನಮ್ಮ ಕಂಪ್ನಿಯವರು ಹೋಗಿ ನೋಡ್ಕೊಂಡು ಬಾ ಅಂತ ಹೇಳಿದ್ದಾರೆ, ಅದಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ. ಫಾರ್ಚುನೇಟ್ಲಿ 2 ದಿನ ಬಂದಮೇಲೆ ನಾನು ವಾಪಸ್ ಡೆಲ್ಲಿ ಟ್ರಾವೆಲ್ ಮಾಡಿದೆ. ಅವನು ಬಂದು ಅದೇ ಫ್ಲೈಟಲ್ಲಿ ಬಂದು ಕೂತ್ಕೊಂಡು ನನಗೆ ಬಂದು ನಾನು ಬಂದು ಭೇಟಿ ಮಾಡಿ ತಿರ್ಗಾ ನನ್ನ ಪಕ್ಕಕ್ಕೆ ಬಂದು ಕೂತ್ಕೊಂಡ. ಕೇಳಿದೆ ಅವನ್ನ. ಅವನು ಹೇಳ್ತಿದ್ದ, ನನ್ನ ಕಣ್ಣಲ್ಲಿ ನೋಡಕ್ಕಾಗ್ತಿಲ್ಲ, ಬರೀ ಕಿವಿಲಿ ಮಾತ್ರ ಕೇಳಿದೆ, what a talent pool Bangalore boys have, ಎಷ್ಟು ಶಕ್ತಿ ಇದೆ. ನಾ ಇಸ್ರೇಲ್ ಕಂಪನಿಯವರು ಬಂದು ಇಲ್ಲಿ ಸ್ಪೇರ್ ಪಾರ್ಟ್ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಡಿಫೆನ್ಸ್ ಸೆಕ್ಟರ್ದು ಒಂದು ಸೇಫ್ ಪಾಲು. ನಾವು ಅಲ್ಲೇನಾದ್ರು ಇದನ್ನ ತಯಾರು ಮಾಡ್ಬೇಕಾದ್ರೆ ನಮಗೆ ಇಲ್ಲಿ ಕಾಸ್ಟ್ಗೆ 15 ಟೈಮ್ಸ್ ಆಗ್ತದೆ. ಅಂದ್ರೆ 15 ಟೈಮ್ಸ್ ಅವ್ರು ಹೇಳಿದ್ರು, ಡಬಲ್ ತ್ರಿಬಲ್ ಹೇಳಿಲ್ಲ, 15 ಟೈಮ್ಸ್ ಆಗ್ತದೆ. And the quality what they have done also, we are very happy. Such a great opportunity Bangalore boys have, talent have ಅಂತೇಳಿ ಅವ್ನು ಹೇಳ್ತಾ ಇದ್ದ. ಇದನ್ನ ನಾನು ಕೂಡ ಸಿಲಿಕಾನ್ ಸಿಟಿಲಿ ಹೋದಾಗ ನಾನೆಲ್ಲ ನೋಡಿದ್ದೇನೆ. IT ಸೆಕ್ಟರಲ್ಲಿ ಅನೇಕ ವಿಶ್ವದ ಅನೇಕ ಕಡೆ ನಾನು ಯೂನಿವರ್ಸಿಟಿಗೆ ಹೋದಾಗ ಎಲ್ಲ ಯೂನಿವರ್ಸಿಟಿ ಹೆಡ್ಗಳು ಮಾತ್ರ ಆ ದೇಶದವರು. ನೆದರ್ಲ್ಯಾಂಡಲ್ಲಿ, ಆಸ್ಟ್ರೇಲಿಯಾದಲ್ಲಿ, ಅಮೆರಿಕಾದಲ್ಲಿ ಎಲ್ಲಿ ಬೇಕಾದ್ರೆ ನಂಬರ್ ಸೆಕೆಂಡ್ ಥರ್ಡ್ ಪೊಸಿಷನ್ ಇಂಡಿಯನ್ಸ್ ಇದ್ದಾರೆ. ಸೊ ಹ್ಯೂಮನ್ ರಿಸೋರ್ಸಸ್ ಇರುವಂಥದ್ದು ನಮ್ಮಲ್ಲಿ ಇಡೀ ಪ್ರಪಂಚದಲ್ಲಿ ಎಲ್ಲೂ ಕೂಡ ಇಲ್ಲ ಅಂತ ಟ್ಯಾಲೆಂಟೆಡ್ ಹ್ಯೂಮನ್ ರಿಸೋರ್ಸ್ ಇವತ್ತಿದೆ. ಇವತ್ತು we all are looking at the world. Trump ವಿಚಾರ ಚರ್ಚೆ ಮಾಡೋಣ, ಚೈನಾ ವಿಚಾರ ಚರ್ಚೆ ಮಾಡೋಣ. ಈಗ ಹೊಸದಾಗಿ ನಮ್ಮ ತಮ್ಮ ಒಂದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ SMS ಶುರು ಮಾಡಿದ್ದಾನೆ ನಮ್ಮ ಕನಕಪುರದಲ್ಲಿ. ರೇಷ್ಮೆ ಬಿಚ್ಚೋದನ್ನ ತಯಾರು ಮಾಡ್ತಾ ಇದ್ದಾರೆ. ನಾನು ಅವ್ನು ಕೇಳ್ತಾ ಇದ್ದೆ, ಮೊದಲು ಚೈನಾ ಅವ್ರ ಜೊತೆ ಅಂಡರ್ಸ್ಟ್ಯಾಂಡಿಂಗ್ ಬಂದಿದ್ದಾನಂತ. Has come to some understanding partnership. ಅವ್ರು ಮಿಷಿನ್ ಕೊಡೋದು, ಅಲ್ಲಿ ಟೆಕ್ನಾಲಜಿ ತರೋದು, ಇಲ್ಲಿ ಕೆಲಸ ಮಾಡೋದು ಏನೋ ಮಾಡಿದ್ದಾರೆ. ಈಗ ಚೈನಾಗೂ ನಮಗೂ ವೀಸಾಗಳು ಕೊಡ್ತಾ ಇಲ್ಲ. ಈಗ ಅರ್ಧಕ್ಕೆ ನಿಂತುಬಿಟ್ಟಿದೆ. ಅಲ್ಲಿ ಇವರು ಬಂದು ಇಲ್ಲಿ ಕೆಲಸ ಮಾಡಕ್ ಆಗ್ತಾ ಇಲ್ಲ, ಹೇಳ್ಕೊಡಕ್ ಆಗ್ತಾ ಇಲ್ಲ. He stuck, but still is trying to do something. ಅಂದ್ರೆ ನಾವು ಬೇರೆಯವ್ರ ಮೇಲೆ ಡಿಪೆಂಡೆಂಟ್ ನಾವು ಕಡಿಮೆ ಮಾಡ್ಕೊಳ್ಬೇಕು. ಈಗ ಅಮೆರಿಕ ಅವರು ಕೂಡ ಟ್ರಂಪ್ ಅವರು ಏನೇನೋ ರಿಸ್ಟ್ರಿಕ್ಷನ್ಸ್ ಹಾಕ್ತಾ ಇದ್ದಾರೆ. ನನ್ಗಿನ್ನೂ ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಸೊ ಕೊನೆಗೆ ಚೈನಾನು ಬಗ್ಸ್ತಾ ಇದ್ದಾರೆ ಅವರು. ಇವತ್ತು ನಾನು ನಿನ್ನೆ ಯಾರೋ ನನಗೆ, I don't want to disclose the name, I met one of the biggest industrialist of this country. ಅವರು ಹೆಸರು ನಾನು ಚರ್ಚೆ ಮಾಡೋಕೆ ನಾನು ಹೋಗುದಿಲ್ಲ. ಅವ್ರು ಹೇಳ್ತಾ ಇದ್ರು, ಏನೇ ಅಮೇರಿಕಾಲ್ ಮಾಡಲಿ ಆ product cost of labour is 10 times more the India. In ಚೈನಾಗೂ ನಮಗೂ it is 4 times more the India. So ಹಿಂಗಿರ್ಬೇಕಾದ್ರೆ ನಮ್ಮ ಇಂಡಿಯನ್ಸ್ಗೆ, ನಮ್ಮ ಕರ್ನಾಟಕದವ್ರಿಗೆ ಇರುವಂತ ಒಂದು ದೊಡ್ಡ ಅವಕಾಶ ಇಡೀ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ ಅನ್ನೋವನ್ನ ಅನೇಕ ವಿಶ್ವ ಸಂಸ್ಥೆಗಳು ಇವತ್ತು ಅಭಿಪ್ರಾಯನ ಪಟ್ಟಿದೆ. ಆದ್ರಿಂದ ನಾನು ಸೆಂಟ್ರಲ್ ಗೌರ್ಮೆಂಟ್ ಪಾಲಿಸಿ ಬಗ್ಗೆನೂ ನೋಡಿದ್ದೇನೆ. ಈಗ ನಾವು ಹೊಸದಾಗಿ ಇಂಡಸ್ಟ್ರಿಯಲ್ ಪಾಲಿಸಿ ಕೂಡ ಮಾಡಿದ್ದೇವೆ. ನಮ್ಮ ಬ್ಯಾಂಕ್ಸ್ ಒಂದು ಸಹಕಾರ ಕೊಡಬೇಕಷ್ಟೇ. ಯಾವ ನಮ್ಮ ನ್ಯಾಷನಲೈಸ್ ಬ್ಯಾಂಕ್ ಏನು ಪಾಲಿಸಿನ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ತೀರ್ಮಾನ ಮಾಡಿದೆ, ಆ ಪ್ರಕಾರ ಹೊಸೊಬ್ಬರಿಗೆ ಲಿಬರಲ್ ಆಗಿ ಅವರು ಸಹಾಯ ಮಾಡಬೇಕು. I don't encourage anyone to deviate any financial to some other ಇದು. ಈಗ ಬಹಳ ಕಂಟ್ರೋಲ್ ಬಂದಿದೆ, but different question.
ಬಟ್ ಸ್ಟಿಲ್ ನಮ್ಮ ಗವರ್ಮೆಂಟ್ಸು, ಸೆಂಟ್ರಲ್ ಗೌರ್ಮೆಂಟ್ ಇರ್ಬೋದು, ಸ್ಟೇಟ್ ಗೌರ್ಮೆಂಟ್ ಇರ್ಬೋದು, ಯಾರು ಆಸಕ್ತಿಯಿಂದ ಪ್ರಾಮಾಣಿಕತೆಯಿಂದ ದುಡಿತಾರೆ ಅಂಥವ್ರಿಗೆ ನಾವು ಪ್ರೋತ್ಸಾಹ ಕೊಟ್ಟಾಗ ಇಡೀ ದೇಶಕ್ಕೆ ಅನುಕೂಲ ಆಗ್ತದೆ. ಇಲ್ಲಿ ವೀಲ್ ಅಂಡ್ ಫ್ಯಾಕ್ಟ್ರಿ ಇದೆ, ಒಂದು ಬೋರ್ಡ್ ಇದೆ, ನಾನು ನೋಡ್ತಾ ಇದ್ದೀನಿ. ಅವರೆಲ್ಲ ಕೂಡ ನಾವೇ ನಮ್ಮ ಲೋಕಲ್ ಅವರೇ ಸಪ್ಲೈ ಮಾಡೋಕ್ಕೆ ಅವಕಾಶ ಇದೆ. You have to give more opportunity to them. ನಾನು ನನ್ನ ಟೀಮ್ನ ಮೆಟ್ರೋ ವಿಚಾರಕ್ಕೆ ಕಳಿಸಿದ್ದೆ. ಈಗ ನಾವು ಚೈನಾಗ ಹೋಗ್ಬೇಕು, ಇಲ್ಲ ಬೇರೆ ಕಡೆ ಹೋಗ್ಬೇಕು, ಎಲ್ಲ ಅಲ್ಲಿಂದನೇ ತರಿಸ್ಕೊಂಡು ಬರಬೇಕು ನಮ್ಮ ಮೆಟ್ರೋಗೆ ಸಂಬಂಧಪಟ್ಟಂತೆ ಬೋಗಿಗಳನ್ನ ಮತ್ತೊಂದಕ್ಕೆಲ್ಲ. ಈಗ ಕೊನೆಗೆಲ್ಲ ಒಂದು ವೆಸ್ಟ್ ಬೆಂಗಾಲಲ್ಲಿ ಕಲ್ಕತ್ತಾದಲ್ಲಿ ತಯಾರು ಮಾಡಿದ್ದಾರೆ. ಸೊ ಹಂಗೆ ಅದನ್ನ ನಾವು ಕರ್ನಾಟಕದಲ್ಲೇ ನಾವು ಮಾಡ್ಲಿಕ್ಕೆ ಅವಕಾಶ ಇದೆ. ಸೊ ಹಂಗೆ ನಮ್ಮ ಸ್ಟೇಟ್ ಗೌರ್ಮೆಂಟ್ ಆಗಲಿ ಸೆಂಟ್ರಲ್ ಗೌರ್ಮೆಂಟು ಏನು ಮೇಕ್ ಇನ್ ಇಂಡಿಯಾ ಅಂತ ನಾವೇನು ಚಿಂತನೆಯನ್ನು ನಾವು ಮಾಡ್ತಾ ಇದ್ದೀವಿ, ಅದಕ್ಕೆ ಹೆಚ್ಚಿಗೆ ಒತ್ತು ಕೊಟ್ಟಾಗ ಆಗ ನಮ್ಮ ಟ್ಯಾಲೆಂಟು ಇಲ್ಲೇ ಉಳ್ಕೊತದೆ. ನಮ್ಮ ಯುವಕರು ಇವತ್ತು ನಾವೇನು ಇಂಜಿನಿಯರ್ಸ್ನ ಈ ದೇಶದಲ್ಲಿ ತಯಾರು ಮಾಡ್ತಾ ಇದ್ದೀವಿ. ನಮ್ಮ ರಾಜ್ಯದಲ್ಲಿ 250 ಇಂಜಿನಿಯರಿಂಗ್ ಫ್ಯಾಕ್ಟರಿಗಳಿದೆ, ಬೇಕಾದಷ್ಟು ITIಗಳಿದೆ. ಇವತ್ತು ಇಲ್ಲಿರೋಂಥ ಟ್ಯಾಲೆಂಟ್ ಏನು ಹೊರಗಡೆಗೆ ನಮ್ಮ the best of the cream ಹೊರಗಡೆ ದೇಶಕ್ಕೆ ಹೋಗ್ತಾ ಇದೆ. ಅದನ್ನು ನಾವೇ ಇಲ್ಲೇ ಉಳಿಸ್ಕೊಂಡು ನಾವೇ ಇಲ್ಲೇ ಉದ್ಯೋಗವನ್ನು ಕೊಟ್ಟು ಬಹುಶಃ ಅವ್ರನ್ನೂ ಕೂಡ ಒಂದು ದೊಡ್ಡ ಬದುಕನ್ನು ಕಟ್ಕೊಳ್ಳಿಕ್ಕೆ ಒಂದು ಅವಕಾಶವನ್ನು ಮಾಡಲಿಕ್ಕೆ ಅವಕಾಶ ಇದೆ. ಸೊ ಹಂಗೆ we all should join together. I am very happy today the FKCCI, the Peenya Industrial Association and the KASSIA, you all have joined together. You have to think together. You have to work together. That will be the success story of this country and Karnataka. Today, you may have a limited resources and capacity. Reliability and continuous risk is also very much there. A lot of robust processes have been working out and the knowledge transfer is there. Technology and innovation gaps are too much, but sustainable issues also are there. Anyway, you may have a lot of risks, but as far as Karnataka is concerned, being a deputy chief minister and being a minister of Bangalore, I know that you have a lot of problems here. But still, Bangalore weather, the culture, the knowledge center, the human resources, I think no state can match Karnataka. This is what I would like to tell.
As far as power is concerned, we are self-sustained. As far as water is concerned, we are there. Only problem in Bangalore is that earlier when I was urban development minister, the population was 70 lakhs. Now the population is 1.4 crores. Same roads. After I have taken over this Bangalore city development for passion to see that something I can change. I am telling you, from last 2 years I am just working out how to see that Bangalore can be. In only metro, we have planned about 44,000 crores for the third phase. For the tunneling, we have planned about 37,000 crores. The first phase about 17,000 crores of the metro. The flyovers about 14,000 crores. Only for the urban development, even for the solid waste management, lot of courts did not allow us. They gave us lot of court stays and all. I don't want to comment on that issue. Only for the development of Bangalore, for the growth of Bangalore, for to see that all of you have been safe and reached early as possible, we are investing more than 1 lakh crore for Bangalore in the next 4 or 5 years. We know what your problem is, but Bangalore is not a planned city. I don't want to comment much on that. But still there is progress, and Karnataka government is looking at you all have to go beyond Bangalore. If you doesn't go beyond Bangalore, you have to look at the talent pool in the rural parts. There is a big talent pool. Even the rural parts boys who have been working, studying in the government institutions also are getting. Yesterday we visited about 25-30 boys of SSLC. All of them from the rural boys, they have scored 625 out of 625. Our rural boys also are very capable and talented. When such is the case, I want you to progress. My government is committed. Already my chief minister has announced that there will be a separate department and secretariat for all the SMEs, that the other day in front of Mr. our KASSIA president, my chief minister has given an open commitment. We are going to honor it. So let us all join together. We know what is going on in this world, but we have a great challenge. But you should be well disciplined, well cultured. I hope Srimati Shobha Karanji has come here. She will have a meeting with all the banks, the financial institutions has to help you. She is from Karnataka. She will make you more strong, and Karnataka government is committed to support you. Let us all both join together, make Karnataka and India proud. I thank you. I am sorry I can't be much time. I will come again. I want to see this exhibition.